ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಅಮಂತ್ರಂ ಅಕ್ಷರಂ ನಾಸ್ತಿ ನಾಸ್ತಿ ಮೂಲಂ ಅನೌಷಧಂ ಅಯೋಗ್ಯ ಪುರುಷೋ ನಾಸ್ತಿ ಯೋಜಕಃ ತತ್ರ ದುರ್ಲಭ. ಅಂದರೆ ಮಂತ್ರವಾಗಲು ಯೋಗ್ಯವಲ್ಲದ ಯಾವುದೇ ಅಕ್ಷರವಿಲ್ಲ, ಔಷಧಿಯ ಗುಣವಿಲ್ಲದ ಗಿಡಮೂಲಿಕೆಯೂ ಇಲ್ಲ, ಅಯೋಗ್ಯನಾದ ಮನುಷ್ಯನೂ ಸಹ ಇಲ್ಲ. ಹೀಗೆ ಭಗವಂತನ ಸೃಷ್ಟಿಯಲ್ಲಿ ನಿಷ್ಪ್ರಯೋಜಕ ಎಂದು ಕರೆಸಿಕೊಳ್ಳುವ ಯಾವುದೇ ವಸ್ತು ಅಥವಾ ಜೀವಿ ಇಲ್ಲವೇ ಇಲ್ಲ. ಆದರೆ ಅವುಗಳ ಉಪಯೋಗವನ್ನು ಹಾಗೂ ಯೋಗ್ಯತೆಯನ್ನು ಗುರುತಿಸಿ ಅರಿತು ಉಪಯೋಗವನ್ನು ಪಡೆದುಕೊಳ್ಳಬಹುದಾದಂತಹ ಮನುಜರು ಮಾತ್ರ ಬಹಳ ವಿರಳ. ಆತ್ಮೀಯರೇ, ನಮ್ಮ ಈ ಪ್ರಕೃತಿಯಲ್ಲಿ ದೊರೆಯುವಂತಹ ಪ್ರತಿಯೊಂದು ಸಸ್ಯವೂ ಸಹ ಮನುಷ್ಯನಿಗೆ ಅಗತ್ಯವಿರುವಂತಹ ಔಷಧೀಯ ಗುಣಗಳನ್ನು ಹೊಂದಿವೆ. ಆದರೆ ನಮಗೆ ನಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ ಬೆಳೆಯುವಂತಹ ಗಿಡ ಮರಗಳ ಔಷಧೀಯ ಗುಣಗಳ ಬಗ್ಗೆ ಪರಿಚಯವೇ ಇಲ್ಲವಾದ್ದರಿಂದ ಸಣ್ಣ ಪುಟ್ಟ ಕಾಯಿಲೆಗಳು ಸಹ ಬಂದಾಗಲೂ ಇಂಗ್ಲಿಷ್ ಔಷಧಿಗಳನ್ನೇ ಬಳಸಿಕೊಂಡು ಆ ರೋಗಗಳನ್ನು ಗುಣಪಡಿಸಿಕೊಳ್ಳಲು ನಾವು ಪರಿತಪಿಸುತ್ತೇವೆ. ಇಂದು ನಾವು ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಗದ್ದೆಗಳ ಬದುಗಳಲ್ಲಿ, ತೋಟಗಳ ನಡುವೆಯಲ್ಲಿ, ಬಯಲು ಸೀಮೆಯಲ್ಲಿ, ಬಂಜರು ಭೂಮಿಯಲ್ಲಿ, ಸಾಗುವಳಿ ಭೂಮಿಯಲ್ಲಿ, ಹೀಗೆ ಎಲ್ಲೆಂದರಲ್ಲಿ ಬೆಳೆಯುವಂತಹ, ನೋಡಲು ಕಳೆಗಿಡದಂತೆ ಕಾಣುವಂತಹ ಅತ್ಯದ್ಭುತ ಔಷಧೀಯ ಸಸ್ಯದ ಪರಿಚಯವನ್ನು ಮಾಡ ಹೊರಟಿದ್ದೇವೆ. ಈ ಸಸ್ಯವು ದೈವಶಕ್ತಿಯನ್ನೂ ಸಹ ಹೊಂದಿದ್ದು, ವಿನಾಯಕ ಚತುರ್ಥಿಯ ದಿನ ಗಣಪತಿಯ ಪೂಜೆ ಹಾಗೂ ಶಿವರಾತ್ರಿಯ ದಿನ ಶಿವಪೂಜೆಯಲ್ಲಿಯೂ ಸಹ ಈ ಸಸ್ಯವನ್ನು ಬಳಸಲಾಗುತ್ತದೆ. ಭೂಲೋಕದ ಸಂಜೀವಿನಿ ಎಂದೇ ಕರೆಸಿಕೊಳ್ಳುವಂತಹ ಈ ಅತ್ಯದ್ಭುತ ಸಸ್ಯವೇ ಉತ್ತರಾಣಿ. ಸಂಸ್ಕೃತ ಭಾಷೆಯಲ್ಲಿ ಉತ್ತರಾಣಿಗೆ ಕರಮಂಜರಿ, ಅಪಮಾರ್ಗ ಎಂದು ಕರೆಯಲಾಗುತ್ತದೆ. ಉತ್ತರಾಣಿ ಸುಮಾರು ಮೂವತ್ತು ಸೆಂಟಿಮೀಟರ್ನಿಂದ ತೊಂಬತ್ತು ಸೆಂಟಿಮೀಟರ್ ಎತ್ತರಕ್ಕೆ ಬೆಳೆಯುವಂತಹ ಗಿಡ. ಈ ಗಿಡ ಮಳೆಗಾಲ ಆರಂಭವಾಗುತ್ತಿದ್ದಂತೆಯೇ ಹುಟ್ಟಿಕೊಳ್ಳುತ್ತದೆ. ಇದರ ಎಲೆಗಳು ದುಂಡಗಿದ್ದು ಕಾಂಡದ ತುದಿಯಲ್ಲಿ ಭತ್ತದ ತೆನೆಯಂತಹ ರಚನೆ ಕಂಡುಬರುತ್ತದೆ. ಉತ್ತರಾಣಿಯ ತೆನೆಯಲ್ಲಿ ಹೂ ಮತ್ತು ಬೀಜಗಳಿರುತ್ತವೆ. ತೆನೆಯಲ್ಲಿರುವಂತಹ ಬೀಜವನ್ನು ಉತ್ತರಾಣಿ ಅಕ್ಕಿ ಎಂದು ಕರೆಯಲಾಗುತ್ತದೆ. ಈ ಉತ್ತರಾಣಿಯಲ್ಲಿ ಎರಡು ವಿಧದ ಗಿಡಗಳನ್ನು ನಾವು ಕಾಣಬಹುದು. ಒಂದು ಕೆಂಪು ಬಣ್ಣದ ಕಾಂಡವನ್ನು ಹೊಂದಿದ್ದರೆ ಮತ್ತೊಂದು ಬಿಳಿ ಕಾಂಡವನ್ನು ಹೊಂದಿರುತ್ತದೆ. ಎರಡರಲ್ಲಿಯೂ ಅಪಾರವಾದ ಔಷಧೀಯ ಗುಣಗಳನ್ನು ಹೊಂದಿರುತ್ತದೆ. ಅಥರ್ವ ವೇದದಲ್ಲಿ ಉತ್ತರಾಣಿಯನ್ನು ಭೂಮಿಯ ಮೇಲೆ ಬೆಳೆಯುವ ಎಲ್ಲ ಸಸ್ಯಗಳ ದೇವರು ಎಂದು ಪರಿಗಣಿಸಲಾಗುತ್ತದೆ.
ಆಯುರ್ವೇದ ಔಷಧಿಯ ಪದ್ಧತಿಯಲ್ಲಿ ಉತ್ತರಾಣಿ ಗಿಡವನ್ನು ಅನಾದಿ ಕಾಲದಿಂದಲೂ ಸಹ ಅನೇಕ ವ್ಯಾಧಿಗಳ ನಿವಾರಣೆಗಾಗಿ ಔಷಧವಾಗಿ ನಮ್ಮ ಪೂರ್ವಿಕರು ಬಳಸುತ್ತಾ ಬಂದಿದ್ದಾರೆ. ಉತ್ತರಾಣಿಯು ಸಪ್ತಧಾತುಗಳನ್ನು ತನ್ನಲ್ಲಿರುವಂತಹ ದಿವ್ಯ ಶಕ್ತಿಯಿಂದ ಶುದ್ಧಗೊಳಿಸುತ್ತದೆ. ಆದ್ದರಿಂದ ಉತ್ತರಾಣಿಯನ್ನು ಋಷಿಮುನಿಗಳು ಅಪಮಾರ್ಗ ಎಂದು ಕರೆಯುತ್ತಿದ್ದರು. ಉತ್ತರಾಣಿಯ ಧಾರ್ಮಿಕ ಮಹತ್ವ. ಉತ್ತರಾಣಿಯು ಧಾರ್ಮಿಕವಾಗಿಯೂ ಸಹ ಬಹಳ ಮಹತ್ವವನ್ನು ಪಡೆದುಕೊಂಡಿದೆ. ವಿನಾಯಕ ಚತುರ್ಥಿಯಂದು ಗಣಪತಿ ದೇವರಿಗೆ ಅರ್ಪಿಸುವಂತಹ ಇಪ್ಪತ್ತೊಂದು ಪತ್ರೆಗಳಲ್ಲಿ ಉತ್ತರಾಣಿಯೂ ಸಹ ಒಂದು. ಉತ್ತರಾಣಿಯು ನವಗ್ರಹಗಳಲ್ಲಿ ಬುಧಗ್ರಹಕ್ಕೆ ಸಂಬಂಧಿಸಿದ ಸಸ್ಯವಾಗಿದೆ. ಬುಧಗ್ರಹ ದೋಷದಿಂದ ಬಳಲುತ್ತಿರುವ ಜನರು ಅನೇಕ ದೈಹಿಕ ಹಾಗೂ ಆರ್ಥಿಕ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಇಂತಹ ಕ್ಲಿಷ್ಟಕರ ಪರಿಸ್ಥಿತಿಯಲ್ಲಿ ತಮ್ಮ ಕಷ್ಟಗಳಿಂದ ದೂರಾಗಲು ಉತ್ತರಾಣಿಯನ್ನು ಪೂಜಿಸಬೇಕು. ಹಾಗೆಯೇ ಶಿವಪರಮಾತ್ಮರಿಗೂ ಸಹ ಉತ್ತರಾಣಿ ಬಹಳ ಇಷ್ಟವಾದದ್ದು. ಉತ್ತರಾಣಿ ನೋಡಲೂ ಸಹ ಶಿವದೇವರ ಜಟೆಯಂತೆಯೇ ಕಾಣಸಿಗುತ್ತದೆ. ಶಿವರಾತ್ರಿಯ ಸುಸಂದರ್ಭದಲ್ಲಿ ಶಿವದೇವರಿಗೆ ಉತ್ತರಾಣಿಯ ಕಡ್ಡಿಯನ್ನು ಬೆಳಗಿದರೆ ಸಂಪತ್ತು ಪ್ರಾಪ್ತವಾಗುತ್ತದೆ, ಎಲ್ಲ ಶಾಪಗಳಿಂದಲೂ ಮುಕ್ತಿ ದೊರೆಯುತ್ತದೆ ಎಂದು ಸಹ ಉಲ್ಲೇಖಿಸಲಾಗುತ್ತದೆ. ಅಪಮಾರ್ಗ ಅಥವಾ ಉತ್ತರಾಣಿಯಲ್ಲಿ ವಿಷವಿರೋಧಿ ಗುಣವಿರುವುದರಿಂದಲೂ ಸಹ ಇದು ಶಿವಪರಮಾತ್ಮರಿಗೆ ಬಹಳ ಇಷ್ಟವಾದದ್ದು. ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಸಗಣಿ ಮತ್ತು ಕೆಮ್ಮಣ್ಣಿನಿಂದ ಪಾಂಡವರ ಪ್ರತಿಕೃತಿಯನ್ನು ನಿರ್ಮಾಣ ಮಾಡಿ ಅದಕ್ಕೆ ಉತ್ತರಾಣಿ ಕಡ್ಡಿಗಳನ್ನು ಸಿಕ್ಕಿಸಿ ಮನೆಯ ಮುಂಬಾಗಿಲಿನಲ್ಲಿ ಪ್ರತಿಷ್ಠಾಪನೆ ಮಾಡಿ ಪೂಜಿಸಲಾಗುತ್ತದೆ. ಇದನ್ನು ಪಾಂಡವರ ಛತ್ರಿ, ಚಾಮರ, ಕಿರೀಟ ಎಂದು ಪರಿಗಣನೆ ಮಾಡಲಾಗುತ್ತದೆ. ಈ ಆಚರಣೆಯಿಂದ ತಮ್ಮ ಮಕ್ಕಳಿಗೆ ಭವಿಷ್ಯದಲ್ಲಿ ಪಾಂಡವರು ಒಳಪಟ್ಟಂತಹ ವನವಾಸದಂತಹ ಯಾವುದೇ ಕಷ್ಟಗಳು ಬರುವುದಿಲ್ಲ ಎಂಬ ಒಳಾರ್ಥವೂ ಸಹ ಇದೆ. ಉತ್ತರಾಣಿಯ ಔಷಧೀಯ ಲಾಭಗಳು. ನಮ್ಮ ಪೂರ್ವಿಕರು ಪುರಾತನ ಕಾಲದಿಂದಲೂ ಸಹ ಹಲ್ಲುಗಳನ್ನು ಶುಭ್ರಗೊಳಿಸಲು ಉತ್ತರಾಣಿಯನ್ನು ಬಳಸುತ್ತಲಿದ್ದರು. ಉತ್ತರಾಣಿಯ ಕಡ್ಡಿಯನ್ನು ಜಗಿದು ಹಲ್ಲನ್ನುಜ್ಜಿದರೆ ದಂತರೋಗಗಳಿಂದ ಮುಕ್ತರಾಗಬಹುದು. ಉತ್ತರಾಣಿ ಗಿಡದ ಬೇರು ಬಹಳ ಉಪಯೋಗಕಾರಿ. ಈ ಗಿಡದ ಬೇರನ್ನು ಜಜ್ಜಿ ಅದರಲ್ಲಿರುವ ರಸವನ್ನು ತೆಗೆದು ನೀರಲ್ಲಿ ಹಾಕಿ ಕುದಿಸಿ ಆ ನೀರು ಆರಿದ ನಂತರ ಅದರ ಸೇವನೆಯನ್ನು ಮಾಡಿದರೆ ನಿದ್ರಾಹೀನತೆ ನಿರ್ಮೂಲನೆಯಾಗುತ್ತದೆ. ಉತ್ತರಾಣಿಯ ಎಲೆಗಳು ಸಹ ಬಹಳ ಸಮೃದ್ಧ ಔಷಧೀಯ ಗುಣಗಳನ್ನು ಹೊಂದಿವೆ. ಈ ಗಿಡದ ಎಲೆಗಳ ರಸವನ್ನು ಸರಿಯಾದ ಪ್ರಮಾಣದಲ್ಲಿ ಸೇವನೆ ಮಾಡಿದರೆ ಅಥವಾ ಎಲೆಗಳನ್ನು ಬಳಸಿ ಕಷಾಯವನ್ನು ಮಾಡಿಕೊಂಡು ಸೇವಿಸಿದರೆ ಮೂತ್ರ ವಿಸರ್ಜನೆಗೆ ಸಂಬಂಧಿಸಿದ ಸಮಸ್ಯೆಗಳು ಗುಣಮುಖವಾಗುತ್ತವೆ. ಏಕೆಂದರೆ ಉತ್ತರಾಣಿ ಎಲೆಯ ರಸ ಮೂತ್ರಪಿಂಡವನ್ನು ಶುದ್ಧೀಕರಣಗೊಳಿಸುತ್ತದೆ ಹಾಗೂ ಮೂತ್ರ ವಿಸರ್ಜನೆಯನ್ನು ಸುಲಭಗೊಳಿಸುತ್ತದೆ. ಬೇದಿ ಏನಾದರೂ ಇದ್ದಲ್ಲಿ ಉತ್ತರಾಣಿ ಎಲೆಯ ರಸವನ್ನು ಮೊಸರಿನ ಜೊತೆ ಬೆರೆಸಿ ಸೇವನೆ ಮಾಡಿದರೆ ಬೇದಿಯೂ ಸಹ ನಿಲ್ಲುತ್ತದೆ. ಇದರೊಟ್ಟಿಗೆ ಹೊಟ್ಟೆ ನೋವು ಇದ್ದರೂ ಸಹ ಅದು ನಿವಾರಣೆಯಾಗುತ್ತದೆ.
ಉತ್ತರಾಣಿ ಎಲೆಯ ರಸವನ್ನು ಸುಟ್ಟ ಗಾಯಗಳಿಗೆ ಲೇಪಿಸುವುದರಿಂದ ಗಾಯ ಬೇಗನೆ ವಾಸಿಯಾಗುತ್ತದೆ. ಉತ್ತರಾಣಿಯ ರಸದಲ್ಲಿ ವಿಷನಾಶಕ ಗುಣಗಳಿರುತ್ತವೆ. ಒಂದು ವೇಳೆ ಚೇಳು ಅಥವಾ ಜೇನು ಕಚ್ಚಿದರೂ ಸಹ ಉತ್ತರಾಣಿ ಗಿಡದ ಎಲೆಗಳನ್ನು ಅರೆದು ಆ ಭಾಗಕ್ಕೆ ಲೇಪಿಸಿಕೊಂಡರೆ ನೋವು ಬಹು ಬೇಗನೆ ಮಾಯವಾಗುತ್ತದೆ. ಇಷ್ಟು ಮಾತ್ರವಲ್ಲದೆ ಉತ್ತರಾಣಿ ಗಿಡದ ಕಾಂಡವೂ ಸಹ ಸಾಕಷ್ಟು ಔಷಧೀಯ ಮೌಲ್ಯಗಳನ್ನು ಹೊಂದಿದೆ. ಈ ಗಿಡದ ಕಾಂಡವನ್ನು ಸುಟ್ಟು ಅದರ ಭಸ್ಮವನ್ನು ಜೇನುತುಪ್ಪದೊಂದಿಗೆ ಸೇರಿಸಿ ಸೇವನೆ ಮಾಡುವುದರಿಂದ ನೆಗಡಿ, ಕೆಮ್ಮು, ಅಸ್ತಮಾ ಹಾಗೂ ಹೃದಯ ಸಂಬಂಧಿ ರೋಗಗಳಿಂದ ಗುಣಮುಖರಾಗಬಹುದು. ರಕ್ತಹೀನತೆಯಿಂದ ಬಳಲುತ್ತಿರುವವರು ಉತ್ತರಾಣಿ ಎಲೆಯ ರಸವನ್ನು ಬೆಲ್ಲದ ಜೊತೆ ಖಾಲಿ ಹೊಟ್ಟೆಯಲ್ಲಿ ಸೇವಿಸಿದರೆ ರಕ್ತಹೀನತೆ ಸಮಸ್ಯೆಯಿಂದ ಹೊರಬರಬಹುದು. ಕಾಲಿನಲ್ಲಿ ಆಣಿಯಾಗಿದ್ದರೆ ಉತ್ತರಾಣಿ ಗಿಡದ ಎಲೆಯನ್ನು ಆಣಿಯಾಗಿರುವ ಭಾಗಕ್ಕೆ ಕಟ್ಟಿಕೊಂಡರೆ ಅದು ಬೇಗನೆ ವಾಸಿಯಾಗುತ್ತದೆ. ಉತ್ತರಾಣಿ ಬೀಜಗಳನ್ನು ಕುಟ್ಟಿ ನಶ್ಯದ ರೀತಿ ಬಳಕೆ ಮಾಡಬಹುದು. ಇದು ಅರೆತಲೆನೋವನ್ನು ಸಹ ನಿವಾರಿಸುತ್ತದೆ. ಸತತವಾಗಿ ಜ್ವರ ಹಾಗೂ ಶೀತದಿಂದ ಬಳಲುತ್ತಿದ್ದರೆ ಉತ್ತರಾಣಿ ಎಲೆಯ ಕಷಾಯವನ್ನು ಮಾಡಿ ಸೇವಿಸಬಹುದು. ಅಜೀರ್ಣ ಸಮಸ್ಯೆಗಳಿಗೆ ಉತ್ತರಾಣಿ ಉತ್ತಮವಾದ ಔಷಧ. ಅದರಲ್ಲಿ ಉತ್ತರಾಣಿಯ ಬೇರನ್ನು ಪುಡಿ ಮಾಡಿ ಸೇವಿಸುವುದರಿಂದ ಅಜೀರ್ಣ ಸಮಸ್ಯೆ ಬಹಳ ಬೇಗನೆ ವಾಸಿಯಾಗುತ್ತದೆ. ಉತ್ತರಾಣಿಯ ಎಲೆಗಳನ್ನು ಚೆನ್ನಾಗಿ ಅರೆದು ಅದನ್ನು ತಲೆಗೂದಲಿಗೆ ಲೇಪಿಸಿಕೊಂಡರೆ ತಲೆ ಕೂದಲಿನ ಹುಣ್ಣು, ಗಾಯ, ನವೆ ಮುಂತಾದವೆಲ್ಲ ಕಡಿಮೆಯಾಗುತ್ತವೆ. ಉತ್ತರಾಣಿಯ ರಸವನ್ನು ನೀರಿನಲ್ಲಿ ಸೇರಿಸಿ ಆ ನೀರನ್ನು ಬಳಸಿ ಸ್ನಾನವನ್ನು ಮಾಡಿದರೆ ಚರ್ಮರೋಗಗಳು ಗುಣವಾಗುತ್ತವೆ. ಅಸ್ತಮಾದಿಂದ ಬಳಲುತ್ತಿರುವವರು ಉತ್ತರಾಣಿಯ ಬೇರಿನ ಪುಡಿಯನ್ನು ಜೇನುತುಪ್ಪದ ಜೊತೆ ಬೆರೆಸಿಕೊಂಡು ಸೇವನೆ ಮಾಡಿದರೆ ಕಾಯಿಲೆಯೆಲ್ಲ ವಾಸಿಯಾಗುತ್ತದೆ. ಸ್ವಚ್ಛವಾದ ಉತ್ತರಾಣಿಯ ಒಂದು ಎಲೆಯನ್ನು ನಿಧಾನವಾಗಿ ಜಗಿಯುತ್ತಾ ಬಂದರೆ ಬಾಯಿ ಹುಣ್ಣು ಸಹ ನಿವಾರಣೆಯಾಗುತ್ತದೆ. ಹಾಗೆಂದ ಮಾತ್ರಕ್ಕೆ ಈ ಗಿಡದ ಔಷಧೀಯ ಉಪಯೋಗಗಳನ್ನು ಎಲ್ಲರೂ ಪಡೆದುಕೊಳ್ಳುವ ಹಾಗಿಲ್ಲ. ಬಹುಮುಖ್ಯವಾಗಿ ಗರ್ಭಿಣಿಯರಿಗೆ ಈ ಗಿಡದ ಔಷಧವನ್ನು ಬಳಸುವುದು ನಿಷಿದ್ಧವಾಗಿದೆ. ಗರ್ಭಿಣಿಯರು ಉತ್ತರಾಣಿಯನ್ನು ಹೆಚ್ಚಾಗಿ ಸೇವಿಸಿದರೆ ಗರ್ಭಪಾತ ಆಗಬಹುದು. ಹಾಗಾಗಿಯೇ ಜಾಗೃತೆಯಿಂದ ಇರಬೇಕು. ವೀಕ್ಷಕರ ಗಮನಕ್ಕೆ, ನಾವು ಯಾವುದೇ ಸ್ವಚಿಕಿತ್ಸಾ ಪದ್ಧತಿಯನ್ನು ಬೆಂಬಲಿಸುವವರಲ್ಲ. ಉತ್ತರಾಣಿಯನ್ನು ಔಷಧವಾಗಿ ಬಳಸುವ ಮುನ್ನ ಆಯುರ್ವೇದ ವೈದ್ಯರ ಮತ್ತು ನುರಿತ ಪಂಡಿತರ ಸಲಹೆಯನ್ನು ಕಡ್ಡಾಯವಾಗಿ ಪಡೆಯತಕ್ಕದ್ದು. ಆತ್ಮೀಯರೇ, ಉತ್ತರಾಣಿಯ ಕುರಿತಾಗಿ ಸಾಕಷ್ಟು ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.